ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಪ್ರೆಸ್ ಮಾಡೋದು ಭಾಳ ಅಪರೂಪ. ಸ್ವಲ್ಪ ನಮ್ಮ ಕ್ಷೇತ್ರದ ಜನ ರೆಸ್ಟ್ ಕೊಟ್ಟಿದ್ದಾರೆ. ವ್ಯವಹಾರದಲ್ಲಿ ಸ್ವಲ್ಪ ಭಾಗಿಗನ ಖಾಸಗಿ ಕಾರ್ಯಕ್ರಮದಲ್ಲಿ ಇರೋಣ ಅಂತ. ಆದರೆ ಕೆಲವು ರಾಜಕಾರಣಿಗಳು ಸುಮ್ಮನಿರೋಕ್ಕೂ ಬಿಡಲ್ಲ. ನೋಡಿ, ಇಲ್ಲಿ
ಶಂಕರ್ ಇನ್ನು 3 ವರ್ಷ, ಈ ಅವಧಿನಲ್ಲಿ 3 ವರ್ಷ MLA ಆಗಿರ್ತಾರೆ. 3 ವರ್ಷ MLA ಆಗಿರ್ತಾರೆ. ನಿಮ್ಮ ಆಶೀರ್ವಾದದಿಂದ ಅವರು ಗೆದ್ದು ಬಂದಿದ್ರು. KR ನಗರದಲ್ಲೆಲ್ಲ ಹಾಳು ಮಾಡಿದ್ರು.
ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋದು, ಇದೇ ಸಿದ್ದರಾಮಯ್ಯನವ್ರ ಕಾರ್ಯಕ್ರಮದಲ್ಲಿ 2023 ಚುನಾವಣೆಯಲ್ಲಿ ಅಭ್ಯರ್ಥಿಯವ್ರ ಶ್ರೀಮತಿ, ಅವ್ರ ತಂದೆಯವರು, ಅವ್ರ ತಾಯಿ ಸೆರಗುಡಿಗೆ ಬೇಡಿದ್ರಲ್ಲ ಕಣ್ಣೀರಾಕಿ, ಪಾಪ 2-3 ಸಾರಿ ಸೋತಿದ್ದೀರಿ ಅಂಥೇಳಿ ನನ್ನ ಕ್ಷೇತ್ರದ ಜನ ಅವಕಾಶ ಕೊಟ್ಟೆವು. ಅವ್ರ ತೀರ್ಮಾನ ಜನತೆಯ ತೀರ್ಮಾನವೇ ಜನಾರ್ದನ ತೀರ್ಮಾನ. ಅದಾದಮೇಲೆ ಒಂದೇ ವರ್ಷಕ್ಕೆ ಲೋಕಸಭೆ ಚುನಾವಣೆ ಬಂತು. ಯಾವುದೇ ಲೋಕಸಭೆ ಚುನಾವಣೆಯಲ್ಲೂ ಕೂಡ ನಾವು ಲೀಡ್ ತೊಗೊಂಡಿರಲಿಲ್ಲ. ಮಾನ್ಯ ಕುಮಾರಣ್ಣರವ್ರು ನಿಂತಾಗ ಅದೇ ನನ್ನ ಕ್ಷೇತ್ರದ ಜನತೆ 8,000 ಲೀಡನ್ನು ಕೊಟ್ಟರು, ಜನರ ತೀರ್ಮಾನ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಹೋಗಿದ್ದಾರೆ KR ನಗರಕ್ಕೆ, ಸಂತೋಷ. ನಾವು ಕೂಡ ಅವ್ರನ್ನ ಸ್ವಾಗತಿಸ್ತೀವಿ. ರಾಜ್ಯದ ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರಕ್ಕೆ ಅನುದಾನ ಕೊಡಕ್ಕೆ ಬಂದಾಗ ನಾವು ಅವರನ್ನು ಸ್ವಾಗತಿಸ್ಬೇಕು. ಆದರೆ ನಾನು ಅವರನ್ನು ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ನಾಯಕರು, ಭಾಳಷ್ಟು ಜನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರನೂ ಕೂಡ ಮಾತಾಡಿದ್ರು. ಅವತ್ತು ಕೂಡ ನಾನು ಮಾತಾಡಲಿಲ್ಲ. ಇವತ್ತಿನ ರಾಜಕಾರಣದಲ್ಲಿ 100ಕ್ಕೆ 100 ಪ್ರಾಮಾಣಿಕವಾಗಿರ್ತಕ್ಕಂಥವ್ರು ಬಹಳ ವಿರಳ. ವೈಯಕ್ತಿಕ ವಿಚಾರ ನಾ ಚರ್ಚೆ ಮಾಡಲಿಲ್ಲ. ಆದರೆ ಹಿಂದೆ ಇದೇ ಸಭೆಯಲ್ಲಿ ಬಂದ್ರಿ, ಸಾರಾ ಮಹೇಶ್ ಅವರ ಪಾಪದ ಕೊಡ ತುಂಬಿದೆ ಅಂತ ಹೇಳಿದ್ರಿ. ಚುನಾವಣೆ ನೀವು ಸೋತಿಲ್ವಾ? ಚುನಾವಣೆ ಸೋಲೋರೆಲ್ಲರಿಗೂ ಪಾಪದ ಕೊಡ ತುಂಬೋದಾಗಿದ್ರೆ ನೀವೆಷ್ಟು ಸರಿ ಸೋತಿದ್ದೀರಿ? ಆಯ್ತು, ಮೊನ್ನೆ KR ನಗರ ಹಾಳು ಮಾಡಿಬಿಟ್ಟಿದ್ರು ಅಂತ ಹೇಳ್ತೀರಲ್ಲ, ಹಾಳು ಮಾಡಿದ್ರು ಅಂತ ಹೇಳ್ತೀರಲ್ಲ ಸ್ವಾಮಿ, ನೀವೇನೋ 513,71,000 ಅಲ್ಲಿಗೆ 500 ಕೋಟಿ ಏನೋ 5013 ಏನು ಮಾಡಿದ್ದೀರಿ? ಉದ್ಘಾಟನೆ ಶಿಲಾನ್ಯಾಸ ಅಂತ ತಾವು ಹೆಲಿಕಾಪ್ಟರ್ ಬಂದು ಮಾಡಿದ್ದೀರಲ್ಲ, ಅದರಲ್ಲಿ ನಿಮ್ಮ ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ 150 ಕೋಟಿ ನನ್ನನ್ನು ನನ್ನ ಜನ ಹಿಂದೆ ಆಯ್ಕೆ ಮಾಡಿದ್ರಲ್ಲ, ಅದರ ಉದ್ಘಾಟನೆ ನೀವು ಮಾಡಿರೋದು ಎಷ್ಟು? 150 ಕೋಟಿ. ನನ್ನ ಪುಣ್ಯಾತ್ಮ ತಂದೆ ತಾಯಿದ್ರು ಹಿಂದೆ ಆರಿಸಿದ್ರಲ್ಲ, ಆದ್ರೆ ಉದ್ಘಾಟನೆನ 2 ವರ್ಷ ಆದ್ಮೇಲೆ. ಇದಾದ್ಮೇಲೆ ಇನ್ನೊಂದು 35 ಕೋಟಿ ಬ್ರಿಡ್ಜು ದೆಗ್ನಳ್ಳಿಗೂ KR ನಗರಕ್ಕೂ. ನೀವು ಚುನಾವಣೆಯಲ್ಲಿ ಓಡಾಡಿದ್ದೀರಿ, ನಾವು ಚುನಾವಣೆಯಲ್ಲಿ ಓಡಾಡಿದ್ದೀವಿ, 2 ವರ್ಷ ಆಗದೆ ಈಗ ಉದ್ಘಾಟನೆ ಬೇಕು ಅದಕ್ಕೆ. ಅದು 35 ಕೋಟಿ. ಅಲ್ಲಿಗೆ ಎಷ್ಟಾಯ್ತು? 185 ಕೋಟಿ ನಾನು ಶಾಸಕರಾಗಿದ್ದಂಥ ಅವಧಿನಲ್ಲಿ ಆಗಿರುವಂಥದ್ದು. ಇನ್ನು 30 ಕೋಟಿ ಕೇಂದ್ರ ಸರ್ಕಾರದ್ದು ಕುಮಾರಣ್ಣ ಅವ್ರು ಮಂತ್ರಿ ಆದ್ರಲ್ಲ ಕೇಂದ್ರದಲ್ಲಿ, KR ನಗರ ಟೌನ್ಗೆ 30 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದ್ದು. ಅದು ನನ್ನ ಅವಧಿನಲ್ಲಿ ಅಪ್ರೂವ್ ಆಗಿರೋದು, ಕೊನೆ ಇನ್ನು 6 ತಿಂಗಳು ಅನ್ನುವಾಗ. ಒಳಚರಂಡಿ 20 ಕೋಟಿ ರೂಪಾಯಿ, ಅದು ಕೂಡ ಕೇಂದ್ರದ್ದು, ಅದನ್ನು ಚುನಾವಣೆ 6 ತಿಂಗಳು ಅನ್ನುವಾಗ ಅಪ್ರೂವ್ ಆಗಿರೋದು. 515ರಲ್ಲಿ 215 ಮುಗ್ದೋಯ್ತಾ? ಇದೆಲ್ಲ ನಾನು ಹಾಳು ಮಾಡಿರೋ ಅಂತಂದಿರೋದು. ಆಯ್ತಾ? ಮುಂದೆ ಬನ್ನಿ. ಈಗ ನೀವು ಗುದ್ಲಿ ಪೂಜೆ ಮಾಡಿದ್ರಲ್ಲ, ಈಗ ಅದ್ನ ಮಹಾಪ್ರಭು ಇನ್ನೂ 237 ಕೋಟಿ ಟೆಂಡ್ರೇ ಆಗಿಲ್ಲ. ಇಲ್ಲಿ ನೋಡಿ, ಪಟ್ಟಿ ಅದೇ, ಬೇಕಾದ್ರೆ ಬನ್ನಿ ಚರ್ಚೆಗೆ. 237 ಕೋಟಿ ಟೆಂಡ್ರೇ ಆಗಿಲ್ಲ. ಆಡಳಿತಾತ್ಮಕ ಅನುಮೋದನೆ ಆಗಿದೆ, ಕೆಲವು ಆಗಿದೆ, ಇಲ್ಲ ಅಂತ ಹೇಳಲ್ಲ. ಇಲ್ಲಿ ನೋಡಿ, ಇಲ್ಲಿ ಇನ್ನು ಟೆಂಡರ್ ಆಗಿರೋದು PWD ಇಲಾಖೆದು 20 ಕೋಟಿ. ಈ 20 ಕೋಟಿಯ ಗುದ್ಲಿ ಪೂಜೆ ಮಾಡಕ್ಕೆ ನೀವು ಎಲಿಕೆ ಸಾಲ ಈ ರಾಜ್ಯ ಹೆಲಿಕಾಪ್ಟರ್ ಬಂದ್ರಲ್ಲ, ನಾನು ಹಾಳು ಮಾಡಿದ್ದೀನಾ? ಇಲ್ಲಿ ನೋಡಿ, ನಿಮ್ದು ಅದೇ ಬಸ್ ಫೇರ್ 14% ಜಾಸ್ತಿ ಆಯಿತು, ಮೆಟ್ರೋ ಫೇರ್ 15% ಜಾಸ್ತಿ ಆಯಿತು, ಮಿಲ್ಕ್ 3.85% ಜಾಸ್ತಿ ಆಯಿತು, ಪವರ್ ಚಾರ್ಜ್ 29.7% ಜಾಸ್ತಿ ಆಯಿತು, ಡೀಸೆಲ್ 11.52 ಜಾಸ್ತಿ ಆಯಿತು, ಗಾರ್ಬೇಜ್ ಸೆಸ್ 33% ಜಾಸ್ತಿ ಆಯಿತು, ವಾಟರ್ ರೇಟ್ 30% 67 ಜಾಸ್ತಿ ಆಯಿತು, ಲಿಕ್ಕರ್ ಪ್ರೈಸ್ 20% ಜಾಸ್ತಿ ಆಯಿತು, ನ್ಯೂ ವೆಹಿಕಲ್ ಸೆಸ್ 10% ಜಾಸ್ತಿ ಆಯಿತು, ಪ್ರಾಪರ್ಟಿ ಟ್ಯಾಕ್ಸು 22% ಜಾಸ್ತಿ ಆಯಿತು, ಪ್ರಾಪರ್ಟಿ ರಿಜಿಸ್ಟ್ರೇಷನ್ನು 50% ಜಾಸ್ತಿ ಆಯಿತು, ಅಂದರೆ ವ್ಯಾಲ್ಯೂ. ವಾಟರ್ ಬಿಲ್ಲು 50% ಜಾಸ್ತಿ ಆಯಿತು. ಇದು ಹಾಲ್ನಿಂದ ಹಾಲ್ಕು ಹಾಲು ಗಂಟ್ಲು ಜಾಸ್ತಿ ಮಾಡಿಬಿಟ್ಟು ನಾನು ಹಾಳು ಮಾಡಿದ್ದೀನ ಸ್ವಾಮಿ?